ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ.
ಪೊಲೀಸ್ನವರು ಬಂದು SIT ಅವರು ನಿಮ್ಮನ್ನ ಅರೆಸ್ಟ್ ಮಾಡಿದೀವಿ ಬನ್ನಿ, ನಿಮ್ಮನ್ನ ಅರೆಸ್ಟ್ ಮಾಡಿದೀವಿ ಬನ್ನಿ, ಈ ಮಾತನ್ನು ಹೇಳಿದವರು SITಯ ಅಧಿಕಾರಿಗಳು.
ಗೆಳೆಯರೇ, ಈ ವಿಡಿಯೋದಲ್ಲಿನ ದೇವೇಗೌಡರ ರೋಷಾವೇಶವನ್ನು ನೋಡಿದಿರಲ್ಲ, ಮುಷ್ಟಿಯನ್ನು ಬಿಗಿದು ಅವರು ಟೇಂಕರಿಸಿದ್ದನ್ನು ಕಂಡಿರಲ್ಲ. ಅವರ ಮುಖದಲ್ಲಿ ನಿಮಗೆ ಪ್ರಜ್ವಲ್ ರೇವಣ್ಣ ಕಾಣುತ್ತಿಲ್ಲವೇ? ಮಗನಿಗಿಂತ ಮೊಮ್ಮಗನ ಬಂಧನ ಕೊಟ್ಟ ನೋವು ಆಕ್ರೋಶದ ರೂಪ ತಾಳಿ ದೊಡ್ಡಗೌಡರು ಪ್ರಜ್ವಲ್ ರೇವಣ್ಣನನ್ನೇ ಇಲ್ಲಿ ತಮ್ಮ ಮೇಲೆ ಆವಾಹನೆ ಮಾಡಿಕೊಂಡಂತಿದೆ ಅಂತ ಅನಿಸುತ್ತಿಲ್ಲವೇ? ಮತ್ತೆ ಇದೇನು ಮಾಡಲು ಹೊರಟಿದ್ದಾರೆ ದೇವೇಗೌಡರು? ತಮ್ಮ ಮನೆ ಮಾನ ಕಳೆದು ಪಕ್ಷದ ಕಾರ್ಯಕರ್ತರು ತಲೆ ಎತ್ತದಂತೆ ಮಾಡಿದ ರೇವಣ್ಣ ಮತ್ತು ಅವರ ಸಂತಾನವನ್ನು ಪುನಃ ತಲೆ ಮೇಲೆ ಹೊತ್ತು ಮೆರೆಸಲು ಹೊರಟಿದ್ದಾರಲ್ಲ. ರಾಜ್ಯದ ಜನ ಏನೆಂದುಕೊಳ್ಳುತ್ತಾರೆ ಎಂಬ ಕನಿಷ್ಠ ವಿವೇಚನೆಯು ಮೂಡದಷ್ಟು ಧೃತರಾಷ್ಟ್ರ ಪ್ರೇಮ ಇವರನ್ನು ಆವರಿಸಿಕೊಂಡಿದೆಯಾ? ಏನಾಗಿದೆ ಈ ಹಿರಿಯ ಜೀವಕ್ಕೆ ಎಂದು ರಾಜ್ಯದ ಚಿಂತಕರ ವಲಯ ಪ್ರಶ್ನಿಸುತ್ತಿದೆ. ಉತ್ತರ ಸಿಗುತ್ತಿಲ್ಲ. ಜೆಡಿಎಸ್ ಪಕ್ಷಕ್ಕೆ 25 ವರ್ಷ ತುಂಬಿದ ಬೆಳ್ಳಿ ಹಬ್ಬದ ಹಿನ್ನೆಲೆ ಮೊನ್ನೆ ಹಾಸನದಲ್ಲಿ ಬೃಹತ್ ಸಮಾವೇಶ ನಡೆಯಿತಲ್ಲ. ದೇವೇಗೌಡರು ಅಲ್ಲಿ ರೇವಣ್ಣ ಕುಟುಂಬ ತಪ್ಪೇ ಮಾಡಿಲ್ಲ, ಸಂಚು ನಡೆಸಿ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಸಿಲುಕಿಸಲಾಗಿದೆ ಎಂಬಂತೆ ಮಾತನಾಡಿದ್ದು ನೋಡಿ ಅಲ್ಲಿದ್ದ ಕಾರ್ಯಕರ್ತರಿಗೆ ಆಶ್ಚರ್ಯವಾಗಿದೆ. ರೇವಣ್ಣ ಮತ್ತು ಅವರ ಪುತ್ರ ಸೂರಜ್ ರೇವಣ್ಣ ನಾಚಿಕೆ ಬಿಟ್ಟು ದೇವೇಗೌಡರ ಎಡಬಲದಲ್ಲಿ ವಿಜೃಂಭಿಸಿದ್ದು ನಿಜಕ್ಕೂ ರಾಜ್ಯಕ್ಕೆ ಕೆಟ್ಟ ಸಂದೇಶ ರವಾನೆ ಮಾಡಿದೆ. ತಮ್ಮ ಪುತ್ರರತ್ನ ಮಾಡಬಾರದ ಕುಕೃತ್ಯ ಮಾಡಿ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿ ಜೈಲಿನಲ್ಲಿರುವಾಗ ಆ ವೇದಿಕೆ ಹತ್ತಲು ಕೂಡ ರೇವಣ್ಣ ಮುಜುಗರ ಪಡಬೇಕಾಗಿತ್ತು. ಆದರೆ ಹಿಂಜರಿಕೆಯ ಭಾವನೆಯ ಲವಲೇಶವೂ ಅವರ ಮುಖದಲ್ಲಿ ಕಾಣಲಿಲ್ಲ. ಸಮಾವೇಶ ನಿಗದಿಯಾದ ದಿನದಿಂದ ನಿಜಕ್ಕೂ ಮುಜುಗರ ಪಟ್ಟವರು HD ಕುಮಾರಸ್ವಾಮಿಯವರು. ಸಮಾವೇಶದ ಪೂರ್ವಭಾವಿ ಮಾಧ್ಯಮಗೋಷ್ಠಿಯಲ್ಲೂ ತೀರಾ ಮಾತು ಬೆಳೆಸಲು ಹೋದ ರೇವಣ್ಣ ಅವರನ್ನು HDK ಬಲವಂತವಾಗಿ ಸುಮ್ಮನಿರಿಸುವಷ್ಟರ ಮಟ್ಟಿಗೆ ಅದು ಹೋಗಿತ್ತು. ರೇವಣ್ಣ ಕುಟುಂಬದವರ ಘನ ಕಾರ್ಯಗಳ ಬಗ್ಗೆ ಕುಮಾರಸ್ವಾಮಿ ಅವರಿಗಿರುವಷ್ಟು ಮಾಹಿತಿ ಯಾರಿಗೂ ಇಲ್ಲ. ಆ ಕುಟುಂಬದಿಂದ HDK ಅನುಭವಿಸಿದಷ್ಟು ಕಿರುಕುಳ, ಮಾನಸಿಕ ಯಾತನೆಯನ್ನು ದೇವೇಗೌಡರ ಕುಟುಂಬದಲ್ಲಿ ಬೇರೆ ಯಾರೂ ಅನುಭವಿಸಿರಲಿಕ್ಕಿಲ್ಲ. ಪಕ್ಷಕ್ಕಾಗಿ, ಮನೆತನದ ಗೌರವಕ್ಕಾಗಿ ಅವರು ಎಲ್ಲವನ್ನೂ ಸಹಿಸಿದರು, ಭರಿಸಿದರು, ವಿಕೃತ ವರ್ತನೆಗಳನ್ನು ನುಂಗಿಕೊಂಡು ವಿಷಕಂಠರಾದರು. ಈ ವಿಚಾರ ಗೌಡರ ಕುಟುಂಬಕ್ಕೆ ಹತ್ತಿರವಿರುವ ಪಕ್ಷದ ಎಲ್ಲ ನಾಯಕರು, ಶಾಸಕರಿಗೂ ಚೆನ್ನಾಗಿ ಗೊತ್ತಿದೆ. ಬಹಿರಂಗವಾಗಿ ಯಾರೂ ಬಾಯಿ ಬಿಡಲೊಲ್ಲರು.
ಗೌಡರ ಕುಟುಂಬದೊಳಗಿನ ಇಂತಹ ಆಫ್ the record ಕಥೆಯನ್ನು ನಾನು ಇಲ್ಲಿ ನಿಮ್ಮ ಮುಂದಿಡುತ್ತಿದ್ದೇನೆ. ಯಾರು ಹೇಳದ, ಬರೆಯದ, ಬಿತ್ತರಿಸದ ವಿಚಾರಗಳನ್ನು ನಿಮಗೆ ಹೇಳುತ್ತೇನೆ. ತಾಳ್ಮೆಯಿಂದ ಕೇಳಿಸಿಕೊಳ್ಳಿ. ಅದಕ್ಕೂ ಮುನ್ನ ತಮ್ಮಲ್ಲೊಂದು ಮನವಿ, ನೀವು Neethi Media ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಈಗಲೇ ಮಾಡಿ, ನಮ್ಮನ್ನು ಬೆಂಬಲಿಸಿ, ಪ್ರೋತ್ಸಾಹಿಸಿ. ಸ್ನೇಹಿತರೆ, ದೇವೇಗೌಡರು ನಿಜಕ್ಕೂ ಈ ನಾಡಿನ ಆಸ್ತಿ. ಪ್ರಧಾನಿಯಾಗಿ ಭಾರತವನ್ನು ಮುನ್ನಡೆಸಿದ ಏಕೈಕ ಕನ್ನಡಿಗ. ತಮ್ಮ ಸುದೀರ್ಘ ರಾಜಕೀಯ ಜೀವನದಲ್ಲಿ ಯಾವತ್ತಿಗೂ ಅವರು ಕೈ ಬಾಯಿ ಮತ್ತೊಂದನ್ನು ಕೆಡಿಸಿಕೊಂಡವರಲ್ಲ. ಹೋರಾಟದ ಮೂಲಕವೇ ಎಲ್ಲವನ್ನೂ ಪಡೆದುಕೊಂಡವರು. ಇನ್ನು ಎಚ್.ಡಿ. ಕುಮಾರಸ್ವಾಮಿ ಅವರ ವಿಚಾರಕ್ಕೆ ಬಂದರೆ ಯಾರೂ ಅವರಿಗೆ ಸರ್ಟಿಫಿಕೇಟ್ ಕೊಡಬೇಕಾಗಿಯೇ ಇಲ್ಲ. ಅವರ ಜೀವನ ತೆರೆದ ಪುಸ್ತಕ. ಅವರ ಆಡಳಿತ ರಾಜ್ಯದ ಇತಿಹಾಸದಲ್ಲೇ ಕ್ರಾಂತಿಕಾರಕ. ಪ್ರಜ್ವಲ್ ರೇವಣ್ಣ ಮಾಡಿದ ನೀಚ ಕೃತ್ಯಗಳಿಗೆ, ಮಕ್ಕಳ ರಕ್ಷಣೆಗೆ ನಿಂತು ಎಚ್.ಡಿ. ರೇವಣ್ಣ ಮಾಡಿದ ಘನಕಾರ್ಯಗಳಿಗೆ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರನ್ನು ದೂರುವುದು, ಆರೋಪಿತರನ್ನಾಗಿ ಮಾಡುವುದು ಅಕ್ಷಮ್ಯ. ಇದನ್ನು ಯಾರೂ ಸಹಿಸಲು ಸಾಧ್ಯವಿಲ್ಲ. ಆದರೆ ರೇವಣ್ಣ ಕುಟುಂಬ ಈ ರೀತಿಯಲ್ಲಿ ತಯಾರಾಗಲು ಖಂಡಿತ ದೇವೇಗೌಡರ ದೊಡ್ಡ ಕೊಡುಗೆ ಇದೆ. ಅದೇನು ಕಥೆಯೋ, ಮೊದಲಿನಿಂದಲೂ ರೇವಣ್ಣ ಬಗ್ಗೆ ಗೌಡರಿಗೆ ಅಪಾರ ಪ್ರೇಮ, ಅವರ ಪುತ್ರರ ಬಗ್ಗೆಯೂ ವ್ಯಾಮೋಹ. ದೇವೇಗೌಡರ ಈ ವ್ಯಾಮೋಹವನ್ನೇ ಬಳಸಿಕೊಂಡು ರೇವಣ್ಣ ಕುಟುಂಬ ಪಕ್ಷದ ಮೇಲೆ ಹಿಡಿತ ಸಾಧಿಸಿತು. ಹಾಸನ ಜಿಲ್ಲೆಯ ಮಟ್ಟಿಗಂತೂ ಜೆಡಿಎಸ್ ಅಂದರೆ ಇವರೇ ಅನ್ನುವಂತಾಯಿತು. 2008ರ ನಂತರವಂತೂ ಕುಮಾರಸ್ವಾಮಿ ಅವರ ಜೊತೆ ಪೈಪೋಟಿಗೆ ಬಿದ್ದಂತೆ ರೇವಣ್ಣ ಅವರ ಪತ್ನಿ ಭವಾನಿ ರೇವಣ್ಣ ವರ್ತಿಸತೊಡಗಿದರು. ತಾವು ಹೆಚ್ಚಿನ ಅಧಿಕಾರ ಪಡೆಯಲು ಕುಮಾರಣ್ಣ ಬಿಡುತ್ತಿಲ್ಲ, ಪಕ್ಷದ ಮೇಲೆ ನಿಯಂತ್ರಣ ಸಡಿಲಿಸುತ್ತಿಲ್ಲ ಎಂಬ ಕಾರಣಕ್ಕೆ ದೇವೇಗೌಡರ ಮೇಲೆ ಒತ್ತಡ ಹೇರಿ ಕಾಲ ಕಾಲಕ್ಕೆ ತಲೆ ಕೆಡಿಸಿ ಪಕ್ಷದಲ್ಲಿದ್ದ ಕುಮಾರಸ್ವಾಮಿ ಅವರ ಬೆಂಬಲಿಗರನ್ನು ಬಲಿ ಹಾಕಿದರು. ಅವರ ಆಪ್ತ ವಲಯದಲ್ಲಿದ್ದು ಬಲ ತುಂಬುತ್ತಿದ್ದ ಸಿ ಚೆನ್ನಿಗಪ್ಪ, ಜಮೀರ್ ಅಹ್ಮದ್, ಚಲುವರಾಯಸ್ವಾಮಿ, ಮಾಗಡಿ ಬಾಲಕೃಷ್ಣ ಮತ್ತಿತರರಿಗೆ ಗೇಟ್ ಪಾಸ್ ಕೊಡಿಸಿದರು. ಮಧುಗಿರಿ ಉಪಚುನಾವಣೆಗೆ ನಿಂತು ಗೆದ್ದ ಅನಿತಾ ಕುಮಾರಸ್ವಾಮಿ ಅವರ ಮೇಲಿನ ಈರ್ಷೆಗೆ 2013ರ ಚುನಾವಣೆಯಲ್ಲಿ ತನಗೂ ಟಿಕೆಟ್ ಕೊಡಿ ಎಂದು ಭವಾನಿ ರೇವಣ್ಣ ಪಟ್ಟಿ ಹಿಡಿದು ಗೊಂದಲ ಮೂಡಿಸಿದರು. ಮುಂದೆ ಮಕ್ಕಳನ್ನು ಮುಂದೆ ಬಿಟ್ಟ ರೇವಣ್ಣ ದಂಪತಿ ಕುಮಾರಸ್ವಾಮಿ ಅವರಿಗೆ ಮುಜುಗರ ತರುವಂತೆ ಅವರಿಂದ ಹೇಳಿಕೆ ಕೊಡಿಸಿದರು. ಜೆಡಿಎಸ್ನಲ್ಲಿ ಸೂಟ್ ಕೇಸ್ ಕೊಟ್ಟವರಿಗೆ ಮಾತ್ರ ಅಧಿಕಾರ ಸಿಗುತ್ತದೆ ಎಂದು ಆರೋಪ ಮಾಡಿಸಿದರು. ಕುಟುಂಬ ಒಡೆದು ಹೋಗುತ್ತದೆ ಎಂದು ಹೆದರಿ ರೇವಣ್ಣ ಮಕ್ಕಳನ್ನು ತೊಡೆ ಮೇಲೆ ಕೂರಿಸಿಕೊಂಡ ದೇವೇಗೌಡರು 2019ರಲ್ಲಿ ತಮ್ಮದೇ ಹಾಸನ ಕ್ಷೇತ್ರವನ್ನು ಪ್ರಜ್ವಲ್ಗೆ ಬಿಟ್ಟುಕೊಟ್ಟರು. ತಾವು ತುಮಕೂರಿಗೆ ಹೋಗಿ ಸೋತರು. ಸುಮಲತಾ ಬಗ್ಗೆ ಇದೇ ರೇವಣ್ಣ ಆಡಿದ ಸಲ್ಲದ ಮಾತು ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿಯನ್ನು ಸೋಲಿಸಿತು. ಹಾಸನದಿಂದ ದೇವೇಗೌಡರನ್ನು ಖಾಲಿ ಮಾಡಿಸಿದ್ದ ರೇವಣ್ಣ ಕುಟುಂಬ ಇಡೀ ಜಿಲ್ಲೆಯ ಜೆಡಿಎಸ್ ಆಧಿಪತ್ಯವನ್ನು ಕಿತ್ತುಕೊಂಡಿತು. ಸೂರಜ್ ರೇವಣ್ಣಗೂ ಸ್ಥಳೀಯ ಸಂಸ್ಥೆ ಟಿಕೆಟ್ ನೀಡಿ ವಿಧಾನ ಪರಿಷತ್ಗೆ ತರಲಾಯಿತು. ಮುಂದೆ ಗಡಿ ವಿಸ್ತರಿಸಿಕೊಂಡ ಅಪ್ಪ ಮಕ್ಕಳು ಪಕ್ಷದ ಪ್ರತಿ ವಿಚಾರದಲ್ಲೂ ಹಸ್ತಕ್ಷೇಪ ಮಾಡಲು ಆರಂಭಿಸಿದರು. ಸಂಸತ್ ಚುನಾವಣೆ ಸೋತ ನಿಖಿಲ್ಗಿನ್ನು ಭವಿಷ್ಯವಿಲ್ಲ, ತಮ್ಮ ಪುತ್ರ ಪ್ರಜ್ವಲ್ ಲೈನ್ ಕ್ಲಿಯರ್ ಆಯಿತು, ಇನ್ನು ಜೆಡಿಎಸ್ ಉತ್ತರಾಧಿಕಾರ ನಮ್ಮ ಕುಟುಂಬದ್ದೇ ಎಂಬಂತೆ ಬೀಗತೊಡಗಿದ ರೇವಣ್ಣ ಫ್ಯಾಮಿಲಿ ದೇವೇಗೌಡರ ಮೂಲಕ ಪಕ್ಷದ ಮೇಲೆ ಹಿಡಿತ ಸಾಧಿಸತೊಡಗಿತು. ಕುಮಾರಸ್ವಾಮಿಯವರನ್ನು ನಿಯಂತ್ರಿಸಲು ಪ್ರಯತ್ನಿಸಲಾಯಿತು. 2019ರ ನಂತರ ಇದು ಯಾವ ಹಂತಕ್ಕೆ ಮುಟ್ಟಿತು ಅಂದರೆ ಪ್ರಜ್ವಲ್ ರೇವಣ್ಣ ರಾಜ್ಯವನ್ನೆಲ್ಲ ಸುತ್ತತೊಡಗಿದ. HDKಗೆ ಪರ್ಯಾಯ ನಾಯಕ ನಾನೇ ಎಂಬಂತೆ ವರ್ತಿಸತೊಡಗಿದ. ನಿವೃತ್ತ IAS ಅಧಿಕಾರಿಯೂ ಆಗಿದ್ದ ತುಮಕೂರು ಜಿಲ್ಲೆಯ ಶಾಸಕರೊಬ್ಬರು ತಮ್ಮ ಮಗನ ವಯಸ್ಸಿನ ಈತನಿಗೆ ಕಾಲು ಮುಟ್ಟಿ ನಮಸ್ಕರಿಸಿದ್ದು ದೊಡ್ಡ ಸುದ್ದಿಯಾಗಿತ್ತು. ಪ್ರೀತಿಯ ಮೊಮ್ಮಗ ಪ್ರಜ್ವಲ್ನ ಬೆಳವಣಿಗೆ ಕಂಡು ದೊಡ್ಡಗೌಡರು ಅಪಾರ ಆನಂದಪಟ್ಟರು. ಮಿತ್ರರೇ, ಸಂಸದನಾದ ನಂತರ ಪ್ರಜ್ವಲ್ ರೇವಣ್ಣ ಆಡುತ್ತಿದ್ದ ಪ್ರತಿ ಆಟದ ಮಾಹಿತಿಯು ಕುಮಾರಣ್ಣನ ಕಿವಿ ತಲುಪುತ್ತಿತ್ತು. ಕಣ್ಣಂದಾಜಿನಲ್ಲೇ ಎಲ್ಲವನ್ನೂ ಅಳೆಯುವ ಅವರಿಗೆ ಪ್ರಜ್ವಲ್ ಮನೆ ಮಾನ ತೆಗೆಯುವ ಮಟ್ಟಕ್ಕೆ ತಯಾರಾಗುತ್ತಾನೆ ಎಂಬ ಅಂದಾಜು ಕೂಡ ಇತ್ತು ಅನಿಸುತ್ತದೆ. ಈ ಬಗ್ಗೆ ಅನೇಕ ಸಲ ಅವರು ದೇವೇಗೌಡರ ಗಮನಕ್ಕೆ ತಂದಿದ್ದರು. ಈತನನ್ನು ಕಂಟ್ರೋಲ್ ಮಾಡಿ, ಇಲ್ಲದಿದ್ದರೆ ನಿಮ್ಮ ಬುಡಕ್ಕೆ ತರುತ್ತಾನೆ ನೋಡಿ ಎಂದು ತಂದೆಯನ್ನು ಎಚ್ಚರಿಸಿಯೂ ಇದ್ದರು. ಆದರೆ ಮೊಮ್ಮಗನ ಮೇಲಿನ ವ್ಯಾಮೋಹ ದೊಡ್ಡಗೌಡರ ಕಣ್ಣನ್ನು ಕುರುಡಾಗಿಸಿತ್ತು. ಪ್ರಜ್ವಲ್ ತಮಗೆ ಉತ್ತರಾಧಿಕಾರಿಯಾಗಿ ಬೆಳೆಯುತ್ತಿದ್ದಾನೆ ಎನ್ನುವ ಕಾರಣಕ್ಕೆ ಕುಮಾರಸ್ವಾಮಿ ಆ ಹುಡುಗನ ಬಗ್ಗೆ ಅಸಹನೆ ಹೊಂದಿರಬಹುದು ಎಂದು ಅವರು ಭಾವಿಸಿದರೇನೋ, ಕುಮಾರಣ್ಣನ ಮಾತನ್ನು ಅವರು ಕಿವಿ ಮೇಲೆ ಹಾಕಿಕೊಳ್ಳಲಿಲ್ಲ. ಪರಿಣಾಮ ಪ್ರಜ್ವಲ್ ಪ್ರತಿ ಜಿಲ್ಲೆಯ ವಿಚಾರದಲ್ಲೂ ಕೈಯಾಡಿಸತೊಡಗಿದ. ತಾತನ ಬೆಂಬಲ ಪಡೆದು ಪಕ್ಷದಲ್ಲಿ ಪರ್ಯಾಯ ಶಕ್ತಿ ಕೇಂದ್ರದಂತೆ ವರ್ತಿಸತೊಡಗಿದ. HD Revanna ಮತ್ತು ಭವಾನಿ ದಂಪತಿ ಕೂಡ ಪುತ್ರನಿಗೆ ಕುಮ್ಮಕ್ಕು ಕೊಡತೊಡಗಿದರು. ಇದರಿಂದ ಕುಮಾರಸ್ವಾಮಿ ಸಿಡಿಮಿಡಿಗೊಳ್ಳತೊಡಗಿದರು. ತಮ್ಮ ನಾಯಕನ ಮನದಿಂಗಿತವನ್ನು ಅರ್ಥ ಮಾಡಿಕೊಂಡ ಅನೇಕ ಶಾಸಕರು, ಮುಖಂಡರು ಆತನಿಗೆ ಮನ್ನಣೆ ಕೊಡಲು ಹಿಂಜರಿಯತೊಡಗಿದಾಗ ಅಂಥವರ ಮೇಲೆ ತಾತನ ಹೆಸರಿನಲ್ಲಿ ಪ್ರಜ್ವಲ್ ಸವಾರಿ ಮಾಡತೊಡಗಿದ. 2023ರ ವಿಧಾನಸಭಾ ಚುನಾವಣೆ ವೇಳೆಗೆ ರೇವಣ್ಣ ಅಂಡ್ ಸನ್ಸ್ ಯಾವ ಮಟ್ಟಕ್ಕೆ ಹಾವಳಿ ಇಡತೊಡಗಿದರು ಅಂದರೆ, ಅನೇಕ ಕ್ಷೇತ್ರಗಳಲ್ಲಿ ತಮ್ಮ ಜೊತೆ ಇರುವ ಅಭ್ಯರ್ಥಿಗಳಿಗೆ ಪಕ್ಷದ ಟಿಕೆಟ್ ಕೊಡಿಸಲು ದೇವೇಗೌಡರ ಬಳಿ ಪಟ್ಟಂಗ ಹಾಕಿ ಕೂತುಬಿಟ್ಟರು. ಬಲಿಷ್ಠ ಅಭ್ಯರ್ಥಿಗಳು ಇಲ್ಲದ ಅನೇಕ ಕ್ಷೇತ್ರಗಳಲ್ಲಿ ಕುಮಾರಸ್ವಾಮಿ ಅನ್ಯ ಪಕ್ಷದಿಂದ ಕರೆತಂದ ಗೆಲ್ಲುವ ಶಕ್ತಿ ಇರುವ ಆಕಾಂಕ್ಷಿಗಳಿಗೆ ಅಡ್ಡಗಾಲು ಹಾಕಿದರು. ದೇವೇಗೌಡರ ಕಿವಿ ಊದಿ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಹೆಜ್ಜೆ ಹೆಜ್ಜೆಗೂ ಕುಮಾರಸ್ವಾಮಿಯವರನ್ನು ಕಾಡಿಬಿಟ್ಟರು. ಹಾಸನ ಟಿಕೆಟ್ ವಿಚಾರವನ್ನೇ ತೆಗೆದುಕೊಳ್ಳಿ, ಅಲ್ಲಿ ಇವರು ಕುಮಾರಸ್ವಾಮಿ ಜೊತೆ ಜಟಾಪಟಿಗೆ ಬಿದ್ದರು. ಭವಾನಿ ರೇವಣ್ಣ ಹಿಂದಿಕ್ಕಿ ಸ್ವರೂಪ್ ಪ್ರಕಾಶ್ಗೆ ಟಿಕೆಟ್ ಕೊಡಿಸುವಷ್ಟರಲ್ಲಿ HDKಗೆ ಸಾಕು ಸಾಕಾಗಿತ್ತು. ಚುನಾವಣೆ ಆರಂಭವಾದಾಗ ರಾಜ್ಯದ ಮೂಲೆ ಮೂಲೆಯ ಅಭ್ಯರ್ಥಿಗಳಿಗೂ ಕರೆ ಮಾಡಿ ಪ್ರಚಾರ ಸಾಮಗ್ರಿಯಲ್ಲಿ ತನ್ನ ಚಿತ್ರ ಇರಬೇಕೆಂದು ಪ್ರಜ್ವಲ್ ಕಿರಿಕ್ ಮಾಡತೊಡಗಿದಾಗ ಅನೇಕರು ಕಸಿವಿಸಿ ಪಟ್ಟರು. ಫೋಟೋ ಹಾಕಿದರೆ ಕುಮಾರಣ್ಣ ಸುಮ್ಮನಿರಲ್ಲ, ಹಾಕದಿದ್ದರೆ ಈತ ಬಿಡಲ್ಲ ಎನ್ನುವಂತಾಗಿ ಪ್ರಾಣಹಿಂಸೆ ಅನುಭವಿಸಿದರು.
ಸ್ನೇಹಿತರೆ, ದೇವೇಗೌಡರನ್ನು ಬಳಸಿಕೊಂಡು ಪಕ್ಷವನ್ನೇ ತಮ್ಮ ವಶಕ್ಕೆ ತೆಗೆದುಕೊಳ್ಳಲು ರೇವಣ್ಣ ಕುಟುಂಬ ಪ್ರಯತ್ನಿಸಿದ್ದು ಸುಳ್ಳಲ್ಲ. ಆದರೆ ತಾನೊಂದು ಬಗೆದರೆ ದೈವವೊಂದು ಬಗೆಯುವುದು ಎಂಬಂತೆ 2024ರ ಲೋಕಸಭಾ ಚುನಾವಣೆ ವೇಳೆಗೆ ಪ್ರಜ್ವಲ್ ಅಶ್ಲೀಲ ಸಿಡಿಗಳ ಸುದ್ದಿ ಸರಿದಾಡತೊಡಗಿತು. ಇದರ ಮಾಹಿತಿ ಅರಿತ ಕುಮಾರಸ್ವಾಮಿ ಅವರು ಪ್ರಜ್ವಲ್ ರೇವಣ್ಣನಿಗೆ ಮತ್ತೆ ಟಿಕೆಟ್ ಕೊಡುವುದು ಬೇಡವೇ ಬೇಡ ಎಂದರಲ್ಲದೆ ಹಾಸನದ ಸಭೆಯೊಂದರಲ್ಲಿ ನಮ್ಮ ಕುಟುಂಬದಿಂದ ಈ ಸಲ ನಾನೊಬ್ಬನೇ ಪಾರ್ಲಿಮೆಂಟ್ ಅಭ್ಯರ್ಥಿ ಎಂದು ಹೇಳಿಕೆಯನ್ನು ನೀಡಿದರು. ರೇವಣ್ಣ ಕುಟುಂಬ ಕೆರಳಿ ಕೆಂಡವಾಯಿತು. ಯಥಾ ಪ್ರಕಾರ ದೇವೇಗೌಡರ ಆಸ್ಥಾನದಲ್ಲಿ ಮೇಲುಗೈ ಸಾಧಿಸಿತು. ಬಿಜೆಪಿ ಕೇಂದ್ರ ನಾಯಕರು ಸಂದೇಶ ನೀಡಿದರೂ ಕೇಳದೆ, ಕುಮಾರಣ್ಣನ ಮಾತಿಗೆ ಬೆಲೆ ಕೊಡದೆ ದೇವೇಗೌಡರು ಹಾಸನಕ್ಕೆ ಹೋಗಿ ಪ್ರಜ್ವಲ್ಲೇ ಮತ್ತೆ ಅಭ್ಯರ್ಥಿ ಎಂದು ಘೋಷಿಸಿ ಬಂದರು. ಟಿಕೆಟು ಕೊಡಲಾಯಿತು. ಮತದಾನದ ದಿನಕ್ಕೆ ಸರಿಯಾಗಿ ಸಿಡಿಗಳು ಸ್ಫೋಟಿಸಿದವು. ಕಾಂಗ್ರೆಸ್ಸಿಗರು ಆತನನ್ನು ಹಾಸನ ಅಖಾಡದಲ್ಲಿ ಅಂಗಾತ ಮಲಗಿಸಿಬಿಟ್ಟರು. ಅತ್ಯಾಚಾರ ಪ್ರಕರಣದಲ್ಲಿ ಬಂಧನಕ್ಕೊಳಗಾದ ಪ್ರಜ್ವಲ್ ರೇವಣ್ಣಗೆ ನ್ಯಾಯಾಲಯ ಜೀವಾವಧಿ ಶಿಕ್ಷೆ ವಿಧಿಸಿದೆ. ಶಿಕ್ಷೆ ರದ್ದು ಕೋರಿದ್ದ ಮೇಲ್ಮನವಿಯನ್ನು ಹೈಕೋರ್ಟ್ ವಜಾ ಮಾಡಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಆತನೀಗ ಸಜಾ ಕೈದಿ. ಆದರೂ ದೇವೇಗೌಡರಿಗೆ ರೇವಣ್ಣ ಕುಟುಂಬದ ಮೇಲಿನ ವ್ಯಾಮೋಹ ಹೋಗಿಲ್ಲ. ಹೀಗಾಗಿ ಅವರು ಹಾಸನದಲ್ಲಿ ನಡೆದ ಜೆಡಿಎಸ್ ಪಕ್ಷದ 25ನೇ ವರ್ಷಾಚರಣೆ ಸಮಾವೇಶದಲ್ಲಿ ರೇವಣ್ಣ ಕುಟುಂಬವನ್ನು ಸಮರ್ಥಿಸಿಕೊಂಡಿದ್ದಾರೆ. ರೇವಣ್ಣ ಮತ್ತು ಸೂರಜ್ ರೇವಣ್ಣ ವೇದಿಕೆಯಲ್ಲಿ ವಿಜೃಂಭಿಸಿದ್ದು ನೋಡಿ ರಾಜ್ಯದ ಜನ ಬೆಚ್ಚಿ ಬೆರಗಾಗಿದ್ದಾರೆ. ಗೌಡರು ಇಷ್ಟಾದ ಮೇಲಾದರೂ ರೇವಣ್ಣ ಪರಿವಾರವನ್ನು ಅಂಕೆಯಲ್ಲಿಡಬೇಕು. ಕುಮಾರಸ್ವಾಮಿ ಅವರನ್ನು ಅವರ ಕುಟುಂಬದೊಳಗೆ ಪ್ರಶ್ನಾತೀತ ನಾಯಕರನ್ನಾಗಿ ಮಾಡಬೇಕು. ಸಚ್ಚಾರಿತ್ರ್ಯ, ನಿಗರ್ವದ ನಡತೆ, ತಂದೆಯಂತೆಯೇ ಮಾನವೀಯ ಸಂವೇದನೆಗಳನ್ನು ಹೊಂದಿರುವ ಮತ್ತು 3 ಸೋಲು ಕಂಡರೂ ಕುಗ್ಗದೆ ನಾಯಕತ್ವದ ಗುಣಗಳನ್ನು ಬೆಳೆಸಿಕೊಂಡಿರುವ ನಿಖಿಲ್ ಕುಮಾರಸ್ವಾಮಿ ಅವರಲ್ಲಿ ಭವಿಷ್ಯದ ನಾಯಕನನ್ನು ಕಾಣುವಂತಹ ವಾತಾವರಣ ನಿರ್ಮಿಸಬೇಕು ಎಂದು ಕಾರ್ಯಕರ್ತರು ಬಯಸುತ್ತಿದ್ದಾರೆ. ದೇವೇಗೌಡರು ಅದನ್ನು ಮಾಡುತ್ತಾರಾ? ಕಾದು ನೋಡಬೇಕು. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.